ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಬೂಕರ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಯಾರು? Option A Vikram Seth, option B Arundhati Roy, option C Aravind Adiga, option D Kiran Desai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅರುಂಧತಿ ರಾಯ್. ಬೂಕರ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಅರುಂಧತಿ ರಾಯ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಭಾರತೀಯ ಕ್ರಿಕೆಟ್ ತಂಡದ ಅಡ್ಡ ಹೆಸರು ಏನು? Option A Blues, option B Black Caps, option C the Man in Blue, option D Kangaroo. ಈ ಪ್ರಶ್ನೆಯ ಸರಿಯಾದ ಉತ್ತರ option C the Man in Blue. ಭಾರತೀಯ ಕ್ರಿಕೆಟ್ ತಂಡದ ಅಡ್ಡ ಹೆಸರು the man in blue ಆಗಿದೆ. ಮುಂದಿನ ಪ್ರಶ್ನೆ, ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಯಾರನ್ನು ಕರೆಯುತ್ತಾರೆ? Option A Doctor A P J Abdul Kalam, option B Doctor Homi Bhabha, option C Doctor Vikram Sarabhai, option D Doctor C V Raman. ಈ ಪ್ರಶ್ನೆಯ ಸರಿಯಾದ ಉತ್ತರ option A Doctor A P J Abdul Kalam. Missile Man of India ಎಂದು ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರನ್ನು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ಭಾರತೀಯ ಬಾಕ್ಸರ್ ಬಾಕ್ಸಿಂಗ್ನಲ್ಲಿ ಭಾರತಕ್ಕೆ ಮೊದಲ ಒಲಿಂಪಿಕ್ ಚಿನ್ನದ ಪದಕವನ್ನು ತಂದು ಕೊಟ್ಟರು? Option A Mary Kom, option B Vijender Singh, option C Akhil Kumar, option D Amit Panghal. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವಿಜೇಂದರ್ ಸಿಂಗ್. ಬಾಕ್ಸಿಂಗಿನಲ್ಲಿ ಭಾರತಕ್ಕೆ ಮೊದಲ ಒಲಿಂಪಿಕ್ ಚಿನ್ನದ ಪದಕವನ್ನು ತಂದುಕೊಟ್ಟವರು ವಿಜೇಂದರ್ ಸಿಂಗ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ಸಸ್ಯವನ್ನು ಹರ್ಬಲ್ ಇಂಡಿಯನ್ ಡಾಕ್ಟರ್ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಬೇವು, ಆಪ್ಷನ್ ಬಿ ನೆಲ್ಲಿಕಾಯಿ, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ತುಳಸಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೆಲ್ಲಿಕಾಯಿ. ನೆಲ್ಲಿಕಾಯಿ ಸಸ್ಯವನ್ನು ಹರ್ಬಲ್ ಇಂಡಿಯನ್ ಡಾಕ್ಟರ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ರಾಜ್ಯದ ಲಾಂಛನದಲ್ಲಿರುವ ಸತ್ಯಮೇವ ಜಯತೆ ಪದವನ್ನು ಯಾವ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ? ಆಪ್ಷನ್ ಎ ಕಥಾ, ಆಪ್ಷನ್ ಬಿ ಮುಂಡಕ್, ಆಪ್ಷನ್ ಸಿ ಕೇನಾ, ಆಪ್ಷನ್ ಡಿ ಬೃಹದಾರಣ್ಯಕ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮುಂಡಕ್. ರಾಜ್ಯದ ಲಾಂಛನದಲ್ಲಿರುವ ಸತ್ಯಮೇವ ಜಯತೆ ಪದವನ್ನು ಮುಂಡಕ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ. ಮುಂದಿನ ಪ್ರಶ್ನೆ, ಈಶಾನ್ಯ ರಾಜ್ಯಗಳನ್ನು ದೇಶದ ಉಳಿದ ಭಾಗಗಳೊಂದಿಗೆ ಸಂಪರ್ಕಿಸುವ ಭಾರತದ ಈಶಾನ್ಯಕ್ಕೆ ಗೇಟ್ವೇ ಅಥವಾ ಕೋಳಿಯ ಕುತ್ತಿಗೆ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? Option A Asansol, option B Siliguri, option C Gangtok, option D Tezpur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಲಿಗುರಿ. ಭಾರತದ ಈಶಾನ್ಯಕ್ಕೆ ಗೇಟ್ವೇ ಅಥವಾ ಕೋಳಿಯ ಕುತ್ತಿಗೆ ಎಂದು ಸಿಲಿಗುರಿ ನಗರವನ್ನು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಆರ್ ಬಿ ಐನ ಪ್ರಧಾನ ಕಚೇರಿ ಎಲ್ಲಿ ಇದೆ? Option A Delhi, option B Kanpur, option C Mumbai, option D Nashik. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ. ಆರ್ ಬಿ ಐನ ಪ್ರಧಾನ ಕಚೇರಿ ಮುಂಬೈನಲ್ಲಿ ಇದೆ. ಮುಂದಿನ ಪ್ರಶ್ನೆ, ಸಂಗೋಲನ್ನು ಭಾರತದ ಹೊಸ ಸಂಸತ್ತಿನ ಕಟ್ಟಡದಲ್ಲಿ ಸ್ಥಾಪಿಸಲಾಗಿದೆ. ಇದು ಹಿಂದಿನ ಯಾವ ಸಾಮ್ರಾಜ್ಯದಲ್ಲಿ ಸೇವೆ, ಕರ್ತವ್ಯ ಮತ್ತು ರಾಷ್ಟ್ರದ ಮಾರ್ಗದ ಸಂಕೇತವಾಗಿದೆ? ಆಪ್ಷನ್ ಎ ಗುಪ್ತ ಸಾಮ್ರಾಜ್ಯ, ಆಪ್ಷನ್ ಬಿ ಶುಂಗ ಸಾಮ್ರಾಜ್ಯ, ಆಪ್ಷನ್ ಸಿ ಪಾಂಡ್ಯ ಸಾಮ್ರಾಜ್ಯ, ಆಪ್ಷನ್ ಡಿ ಚೋಳ ಸಾಮ್ರಾಜ್ಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಚೋಳ ಸಾಮ್ರಾಜ್ಯ. ಸಂಗೋಲನ್ನು ಭಾರತದ ಹೊಸ ಸಂಸತ್ತಿನ ಕಟ್ಟಡದಲ್ಲಿ ಸ್ಥಾಪಿಸಲಾಗಿದೆ. ಇದು ಹಿಂದಿನ ಚೋಳ ಸಾಮ್ರಾಜ್ಯದ ಸೇವೆ, ಕರ್ತವ್ಯ ಮತ್ತು ರಾಷ್ಟ್ರ ಮಾರ್ಗದ ಸಂಕೇತವಾಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯಗಳು ಭಾರತದಲ್ಲಿ ಮೊದಲ ಹರ್ ಘರ್ ಜಲ್ ಪ್ರಮಾಣೀಕೃತ ರಾಜ್ಯವಾಯಿತು? Option A Kerala, option B Goa, option C Rajasthan, option D Uttarakhand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗೋವಾ. ಗೋವಾ ರಾಜ್ಯವು ಭಾರತದ ಮೊದಲ ಹರ್ ಘರ್ ಜಲ್ ಪ್ರಮಾಣೀಕೃತ ರಾಜ್ಯವಾಯಿತು. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಭಾರತೀಯ ಸೇನೆಯ ಧ್ಯೇಯ ವಾಕ್ಯ ಯಾವುದು? ಆಪ್ಷನ್ ಎ ಶಾನೋ ವರುಣ, ಆಪ್ಷನ್ ಬಿ ನಭಃ ಸ್ಪರ್ಶಂ ದೀಪ್ತಂ, ಆಪ್ಷನ್ ಸಿ ಸ್ವಯಂ ಮೊದಲು ಸೇವೆ, ಆಪ್ಷನ್ ಡಿ ರಕ್ಷಣೆ ಮತ್ತು ಭದ್ರತೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವಯಂ ಮೊದಲು ಸೇವೆ. ಭಾರತೀಯ ಸೇನೆಯ ಧ್ಯೇಯವಾಕ್ಯ ಸ್ವಯಂ ಮೊದಲು ಸೇವೆ ಆಗಿದೆ. ಯಾವ ಪ್ರಾಣಿಯ ಚಿಹ್ನೆ ಅಥವಾ ಮುದ್ರೆಯನ್ನು ಸಂವಿಧಾನ ಸಭೆಯ ಸಂಕೇತವಾಗಿ ಅಳವಡಿಸಿಕೊಳ್ಳಲಾಗಿದೆ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಜಿಂಕೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆನೆ. ಆನೆಯ ಚಿಹ್ನೆಯನ್ನು ಸಂವಿಧಾನ ಸಭೆಯ ಸಂಕೇತವಾಗಿ ಅಳವಡಿಸಿಕೊಳ್ಳಲಾಗಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ರಿಸರ್ವ್ ಬ್ಯಾಂಕ್ ಮಹಾತ್ಮ ಗಾಂಧಿ ಸರಣಿಯ ನೋಟುಗಳನ್ನು ಯಾವ ವರ್ಷದಲ್ಲಿ ಪರಿಚಯಿಸಿದೆ? ಆಪ್ಷನ್ ಎ ಹತ್ತೊಂಬತ್ತು ನೂರ ತೊಂಬತ್ತಾರು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತೊಂದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ತೊಂಬತ್ತಾರು. ರಿಸರ್ವ್ ಬ್ಯಾಂಕ್ ಮಹಾತ್ಮ ಗಾಂಧಿ ಸರಣಿಯ ನೋಟುಗಳನ್ನು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪರಿಚಯಿಸಿತು. ಮುಂದಿನ ಪ್ರಶ್ನೆ, ವೈಭವದಿಂದ ಆಕಾಶವನ್ನು ಸ್ಪರ್ಶಿಸುವುದು ಯಾರ ಧ್ಯೇಯವಾಕ್ಯ? ಆಪ್ಷನ್ ಎ ಭಾರತೀಯ ನೌಕಾಪಡೆ, option B ISRO, option C I A F, option D ಭಾರತೀಯ ವಾಯುಪಡೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತೀಯ ವಾಯುಪಡೆ. ವೈಭವದಿಂದ ಆಕಾಶವನ್ನು ಸ್ಪರ್ಶಿಸುವುದು ಭಾರತೀಯ ವಾಯುಪಡೆಯ ಧ್ಯೇಯವಾಕ್ಯವಾಗಿದೆ. ಮುಂದಿನ ಪ್ರಶ್ನೆ, ಹಳೆಯ ಸಂಸತ್ತಿನ ಕಟ್ಟಡದ ಹೊಸ ಹೆಸರೇನು? ಆಪ್ಷನ್ ಎ ಸಂವಿಧಾನ್ ಸದನ್, ಆಪ್ಷನ್ ಬಿ ಹಳೆಯ ಸಂಸತ್ ಭವನ್, ಆಪ್ಷನ್ ಸಿ ಭಾರತದ ಸಂಸತ್ ಭವನ್, ಆಪ್ಷನ್ ಡಿ ಹಳೆಯ ಸಂಸತ್ ಕಟ್ಟಡ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಂವಿಧಾನ್ ಸದನ್. ಹಳೆಯ ಸಂಸತ್ತಿನ ಕಟ್ಟಡದ ಈಗಿನ ಹೊಸ ಹೆಸರು ಸಂವಿಧಾನ್ ಸದನ್ ಆಗಿದೆ. ಮುಂದಿನ ಪ್ರಶ್ನೆ, ಭಾರತೀಯ ರೂಪಾಯಿಯ ಚಿಹ್ನೆಯನ್ನು ವಿನ್ಯಾಸಗೊಳಿಸಿದವರು ಯಾರು? Option A D Uday Kumar, option B Ravikumar Dada, option C Anand Kumar, option D Varun Kumar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಡಿ ಉದಯ್ ಕುಮಾರ್. ಭಾರತೀಯ ರೂಪಾಯಿಯ ಚಿಹ್ನೆಯನ್ನು ವಿನ್ಯಾಸಗೊಳಿಸಿದವರು ಡಿ ಉದಯ್ ಕುಮಾರ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ದ್ರೌಪದಿ ಮುರ್ಮುರವರು ಭಾರತದ ಎಷ್ಟನೇ ರಾಷ್ಟ್ರಪತಿ ಆಗಿದ್ದಾರೆ? ಆಪ್ಷನ್ ಎ ಹದಿನಾಲ್ಕನೇ, ಆಪ್ಷನ್ ಬಿ ಹದಿನೈದನೇ, ಆಪ್ಷನ್ ಸಿ ಹದಿನಾರನೇ, ಆಪ್ಷನ್ ಡಿ ಹದಿನೇಳನೇ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೈದನೇ. ದ್ರೌಪದಿ ಮುರ್ಮುರವರು ಭಾರತದ ಹದಿನೈದನೇ ರಾಷ್ಟ್ರಪತಿ ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ಒಟ್ಟು ಎಷ್ಟು ಕ್ರೀಡಾಪಟುಗಳು ಸ್ಪರ್ಧಿಸಿದ್ದಾರೆ? ಆಪ್ಷನ್ ಎ ಐದು ಸಾವಿರದ ಐದು ನೂರು, ಆಪ್ಷನ್ ಬಿ ಹತ್ತು ಸಾವಿರದ ಏಳುನೂರ ಹದಿನಾಲ್ಕು, ಆಪ್ಷನ್ ಸಿ ಹನ್ನೊಂದು ಸಾವಿರ, ಆಪ್ಷನ್ ಡಿ ಹನ್ನೆರಡು ಸಾವಿರ ಆರುನೂರ ಎಪ್ಪತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತು ಸಾವಿರದ ಏಳುನೂರ ಹದಿನಾಲ್ಕು. ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ಒಟ್ಟು ಹತ್ತು ಸಾವಿರದ ಏಳುನೂರ ಹದಿನಾಲ್ಕು ಕ್ರೀಡಾಪಟುಗಳು ಸ್ಪರ್ಧಿಸಿದ್ದಾರೆ.